ಬಾಲರಾಮನ ಶಿಲ್ಪಿಗೆ ರಾಜ್ಯೋತ್ಸವದ ಗರಿ, ಪತ್ರಿಕಾ ವಿತರಣೆಗೆ ಸುವರ್ಣ ಸಿರಿ. 69ನೇ ರಾಜ್ಯೋತ್ಸವದ ಸಡಗರಕ್ಕೆ ಕ್ಷಣಗಣನೆ. ಕರ್ನಾಟಕ ಅಂಕಿತಕ್ಕೆ ಸುವರ್ಣಪೂರ್ಣ ಸಿರಿ. ವಿಧಾನಸೌಧಕ್ಕೆ ಇನ್ನೂ ಬರಲಿಲ್ಲ ಭುವನೇಶ್ವರಿ ವಿಗ್ರಹ. ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಕನ್ನಡ ನುಡಿಸುರಿ ಸಿರಿಗಂಧದ ನಾಡಿನ 69ನೇ ರಾಜ್ಯೋತ್ಸವದ ಸಡಗರಕ್ಕೆ ಅದ್ಭುತ ಸುಯೋಗ ಈ ಬಾರಿ. ಆತ್ಮೀಯ ಕನ್ನಡದ ಮಕ್ಕಳಿಗೆ ಇದೊಂದು ಕೂಡಿ ಬಂದಿರುವ ಯೋಗಾಯೋಗ ಕಾಲ ನೋಡಿ. ಒಂದೆಡೆ ರಾಜ್ಯೋತ್ಸವದ ಗರಿ, ಮತ್ತೊಂದೆಡೆ ಸುವರ್ಣ ಕರ್ನಾಟಕದ ಸಿರಿ. ಇಷ್ಟಕ್ಕೆ ಸಾಲದೆಂಬಂತೆ ಇನ್ನೊಂದು ಉಡುಗೊರೆ ನಮಗಾಗಿ ಬಂದಿದೆ. ಈ ಉಡುಗೊರೆಯೇ ಹಣತೆಗಳ ಬೆಳಕಿನ ಹಬ್ಬ ದೀಪಾವಳಿಯ ಪಾವನ ಪರ್ವಕಾಲ. ಸಡಗರದ ಈ ಸಂಗಮ ವರ್ತಮಾನದಲ್ಲಿ ಕನ್ನಡಿಗರ ಯೋಗಾಯೋಗವೇ ಸರಿ. ದೀಪಾವಳಿಯ ಬೆಳಕು ಇಡೀ ದೇಶವನ್ನೇ ಜೋಡಿಸುತ್ತಾ, ನಮ್ಮಲ್ಲಿ ಮಡುಗಟ್ಟಿರುವ ಅಜ್ಞಾನದ ಕತ್ತಲೆಯನ್ನು ಕಳೆಯುತ್ತಾ ಜ್ಞಾನದಿಂದ ಎಲ್ಲೆಲ್ಲೂ ಪ್ರಕಾಶಮಯಗೊಳಿಸುತ್ತಿದೆ. ದೀಪಾವಳಿ ಹಬ್ಬ ನಮ್ಮ ಊರು ಕೇರಿಗಳಿಗಷ್ಟೇ ಉಳಿದಿಲ್ಲ ಈಗ. ಬೆಳಕಿನ ಹಬ್ಬ ಈಗ ವಿಶ್ವ ಸಮುದಾಯವೇ ಒಪ್ಪಿ ಆಚರಿಸುವ ಜಾಗತಿಕ ಉತ್ಸವ ಆಗಿದೆ. ಗಗನಯಾನ ಮಾಡುತ್ತಾ ನಾವೇನಾದರೂ ಟೆಸ್ಟ್ ಮಾಡಿ ನೋಡಿದರೆ ಎಲ್ಲೆಲ್ಲೂ ದೀಪಾವಳಿಯ ಬೆಳಕು ಪ್ರಕಾಶಿಸುತ್ತದೆ. ಇದರ ಅರ್ಥ ಇಷ್ಟೇ, ಈ ವಿಶ್ವ ಸಮುದಾಯದಲ್ಲಿ ಎಲ್ಲೆಡೆ ನೆಲೆ ನಿಂತಿರುವ ಭಾರತೀಯ ಸಂಜಾತರು, ಅನಿವಾಸಿ ಭಾರತೀಯರು ಭಾರತದ ಸಂಸ್ಕೃತಿಯನ್ನ, ಭಾರತದ ಆಚರಣೆಗಳನ್ನು, ಇವುಗಳ ಹಿಂದಿರುವ ಭಾವ, ಅರ್ಥ, ವಿಶ್ವ ಮಾನವತೆಯ ಬಾಂಧವ್ಯವನ್ನು ಬೀರ್ತಿದ್ದಾರೆ ಎಂದೇ ಅರ್ಥ. ಅಷ್ಟರ ಮಟ್ಟಿಗೆ ಭಾರತದ ಸಂಸ್ಕೃತ ಸಂಸ್ಕಾರಗಳನ್ನು ಜಗವೆಲ್ಲ ಒಪ್ಪುವಂತಾಗಿದೆ. ಇದು ಸಮಸ್ತ ಭಾರತೀಯನಿಗೆ ಹೆಮ್ಮೆಯ ವಿಚಾರ ಕೂಡ. ನಾವಿನ್ನು ಕನ್ನಡ ರಾಜ್ಯೋತ್ಸವದ ನುಡಿಸಿರಿಯ ಬಗ್ಗೆ ಮಾತಾಡೋಣ. ವೀಕ್ಷಕರೇ, ಈ ಬಾರಿ 69ನೇ ಕನ್ನಡ ರಾಜ್ಯೋತ್ಸವದ ಹಬ್ಬದ ಗರಿಗೆ ಸೇರಿಕೊಂಡಿದೆ. ಮೈಸೂರು ರಾಜ್ಯ ಕರ್ನಾಟಕವಾದ ಸಂಭ್ರಮಕ್ಕೆ ಸುವರ್ಣದ ಸಿರಿ. ಜಗದಗಲ ಕನ್ನಡ ಡಿಂಡಿಮವ ಬಾರಿಸುತ್ತಾ ಶ್ರೀ ಗಂಧದ ನಾಡಿನ ಅಪ್ರತಿಮ ಪ್ರತಿಭೆಯನ್ನ ಸಾರಿದ ಸಾಧಕರಿಗೆ ಕರುನಾಡ ಗೌರವ ಬಂದಿದೆ. ಸುವರ್ಣ ಮಹೋತ್ಸವದ ಅಂಗವಾಗಿ ಶತಪುರುಷರನ್ನ ಇಲ್ಲಿ ಗುರುತಿಸಿ ಪುರಸ್ಕರಿಸಲಾಗುತ್ತಿದೆ. ನಾಡಿನ ಅತ್ಯುನ್ನತ ಗೌರವಗಳಲ್ಲಿ ಎರಡನೆಯ ಸ್ಥಾನ ಈ ನಮ್ಮ ಕನ್ನಡ ರಾಜ್ಯೋತ್ಸವದ ರಾಜ್ಯ ಪ್ರಶಸ್ತಿಗಿದೆ. ಶಿಲ್ಪಕಲೆಯ ನೆಲೆಯಿಂದ ಗಂಧದ ನಾಡಿನ ಪ್ರತಿಭೆಯ ಘಮಘಮವನ್ನ ಅಯೋಧ್ಯೆ ಬಾಲರಾಮನ ಮೂರ್ತಿಯ ನಿರ್ಮಾಣದ ಕೈಚಳಕದಿಂದ ಜಗವನ್ನೇ ಮೆಚ್ಚಿದ ಈ ಮೂರ್ತಿಯ ನಿರ್ಮಾತೃ ಶಿಲ್ಪಿ ಅರುಣ್ ಯೋಗರಾಜ್, ತುಂಗಭದ್ರಾ ಜಲಾಶಯದ ಆಪತ್ಬಂಧವನಾಗಿ ನಾಡವರನ್ನ ರಕ್ಷಿಸಿದ ಇಂಜಿನಿಯರ್ ಕನ್ನಯ್ಯ ನಾಯ್ಡು, ಗಿಡಮೂಲಿಕೆಗಳ ಔಷಧ ನೀಡುವ ನಿಪುಣೆ ಸೂಲಗಿತ್ತಿ ಮಲ್ಲಮ್ಮ, ಈ ಬಾರಿಯ ರಾಜ್ಯೋತ್ಸವದ ಗೌರವಕ್ಕೆ ಭಾಜನರಾಗಿರುವುದು ಸಮಸ್ತ ಕನ್ನಡಿಗರಿಗೆ ಹೊಸ ವಿಶ್ವಾಸ, ಹೆಮ್ಮೆಯ ಹೊಸ ಹುರುಪು ತಂದಿಟ್ಟಿದೆ. ಇದರ ಜೊತೆಗೆ ಸುವರ್ಣ ಮಹೋತ್ಸವದ ಪುರಸ್ಕಾರಕ್ಕೆ ಆಯ್ಕೆಯಾದ ಸಾಧಕ ಶತಪುರುಷರಲ್ಲಿ ಪತ್ರಿಕಾ ವಿತರಕ ಲಕ್ಷ್ಮೀ ನರಸಪ್ಪ ಅವರ ಹೆಸರಿದೆ. ಈತ ಇಡಿಯಾದಾಗಿ ಮುದ್ರಣ ಹಾಗೂ ದೃಶ್ಯ ಮಾಧ್ಯಮಕ್ಕೆ ಮೆರುಗು ತುಂಬಿದ್ದಾರೆ. ಇಂಥ ಭಾರತ ಜನನಿಯ ತನುಜಾತೆ ಕನ್ನಡ ರಾಜರಾಜೇಶ್ವರಿಯ ನುಡಿಸಿರಿ ಸಡಗರಾಚರಣೆಗೆ ನಾನಾ ಕ್ಷೇತ್ರದ 69 ಸಾಧಕರಿಗೆ ರಾಜ್ಯ ಪುರಸ್ಕಾರ ಮತ್ತು ಕರ್ನಾಟಕ ಸುವರ್ಣ ಮಹೋತ್ಸವದ ಸಂದರ್ಭದ ನೆನಪಿಗಾಗಿ ರಾಜ್ಯ, ಹೊರರಾಜ್ಯದ 100 ಜನ ಕನ್ನಡದ ಸಾಧಕರನ್ನ ಪುರಸ್ಕರಿಸಿರುವುದು ಧನ್ಯತಾ ಭಾವ. ಏಕತೆಯ ರಾಷ್ಟ್ರೀಯ ಉತ್ಸವ ದೀಪಾವಳಿ ಈ ಬಾರಿ ರಾಮ ಭಕ್ತರಿಗೆ ಮತ್ತೊಂದು ಬಗೆಯ ವಿಶಿಷ್ಟ ಕಾಲವನ್ನು ತಂದಿದೆ. ವಿಶಿಷ್ಟ ಸಂಭ್ರಮಕ್ಕೆ ಕಾರಣವೇ ಅಯೋಧ್ಯ ರಾಮ ಮಂದಿರದಲ್ಲಿ ಬಾಲರಾಮನಿಗೆ ಇದು ಮೊದಲ ಬೆಳಕಿನ ಹಬ್ಬವೆಂಬುದು. ನೀರು ತುಂಬುವ ಹಬ್ಬದ ಸಂಜೆ, ಅಂದರೆ ಬುಧವಾರದಿಂದಲೇ ಅಯೋಧ್ಯೆ ರಾಮಮಂದಿರ ಹಾಗೂ ಸುತ್ತಮುತ್ತಲ ಪ್ರದೇಶ ಮತ್ತು ಸರಯು ನದಿ ತೀರದಲ್ಲಿ 28 ಲಕ್ಷ ಹಣತೆಯ ದೀಪಗಳನ್ನು ಬೆಳಗಿಸಲಾಯಿತು. ಅಲ್ಲದೆ ಸರಯು ನದಿಗೆ ಏಕಕಾಲಕ್ಕೆ 1121 ಆರತಿಗಳನ್ನು ಶ್ರದ್ಧೆಯಿಂದ ಬೆಳಗಿಸಲಾಯಿತು. ದೀಪಗಳ ಪ್ರಕಾಶಮಯ ಈ ಆಚರಣೆ ಗಿನ್ನಿಸ್ ದಾಖಲೆಗೂಡ ಸೇರಿದೆ. ಪ್ರೇಕ್ಷಕರೇ, ಮರಳಿ ನಾವು ಕರ್ನಾಟಕಕ್ಕೆ ಬರೋದಾದರೆ, ಕರ್ನಾಟಕ ಎಂಬ ರಾಜ್ಯದ ಹೆಸರಿನ ನಾಮಕರಣವಾದ ಸುವರ್ಣ ಮಹೋತ್ಸವದ ಹಿನ್ನೆಲೆಯಲ್ಲಿ ಸರ್ಕಾರವೇ ಒಪ್ಪಿಕೊಂಡಿದ್ದಂತೆ ರಾಜ್ಯೋತ್ಸವದ ದಿನ ಕನ್ನಡ ನುಡಿ ದೇವಿ ತಾಯಿ ಭುವನೇಶ್ವರಿಯ ಪ್ರತಿಮೆ ಅನಾವರಣ ಮಾಡಬೇಕಿತ್ತು. ಆದರೆ ಪ್ರಸ್ತುತ ಪ್ರತಿಮೆ ಲೋಕಾರ್ಪಣೆ ಆಗುತ್ತಿಲ್ಲ. ಈ ವಿಚಾರವನ್ನು ಗಂಭೀರವಾಗಿ ನೋಡಿದಾಗ ಸರ್ಕಾರಕ್ಕೆ ಕನ್ನಡ ನುಡಿ, ಕನ್ನಡಿಗರ ಬಗ್ಗೆ ಎಷ್ಟು ಕಾಳಜಿ ಇದೆ ಎಂಬುದು ಬಿಂಬಿತವಾಗುತ್ತಿದೆ. ಇದಿಷ್ಟು ಉತ್ಸವಗಳ ಸಂಗಮ, ಆಚರಣೆಗಳ ಸುದ್ದಿಕತೆ. ವೀಕ್ಷಕರೇ, ಸಮಸ್ತ ಕನ್ನಡಿಗರಿಗೆ ನುಡಿ ಹಬ್ಬದ ಶುಭಾಶಯಗಳು ಮತ್ತು ಸಮಸ್ತ ಭಾರತೀಯರಿಗೆ ಬೆಳಕಿನ ಹಬ್ಬದ ಶುಭಕಾಮನೆಗಳು. Bureau report, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.